ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ ಹಾಗೂ ಮುದ್ದಾದ ಮಕ್ಕಳೇ, ಇಂದಿನ ಶುಭ ಸಂದೇಶದಲ್ಲಿ ಪ್ರಭು ಯೇಸು ಕ್ರಿಸ್ತರು ನಮಗೆ ನೆನಪಿಸುತ್ತಾರೆ, ಎಲ್ಲಿ ಪ್ರೀತಿ ಇರುತ್ತದೆಯೋ ಅಲ್ಲಿ ಕ್ಷಮೆ ಇರುತ್ತದೆ, ಎಲ್ಲಿ ಕ್ಷಮೆ ಇರುತ್ತದೆಯೋ ಅಲ್ಲಿ ನಿಜವಾದ ನಿಸ್ವಾರ್ಥ ಪ್ರೀತಿ ಇರುತ್ತದೆ. ಯೇಸುವಿನ ಕಾಲದಲ್ಲಿ ಧರ್ಮಶಾಸ್ತ್ರಿಗಳಿರ್ಬೋದು ಅಥವಾ ಪರಿಸಾಯರಿರ್ಬೋದು, ಅವರು ಒಂದು ಕ್ಷಮೆಯನ್ನು ಪಡೆದುಕೊಳ್ಳಲು ಅವರು ಬಲಿಗಳನ್ನು ಅರ್ಪಿಸುತ್ತಿದ್ದರು, ಕಾಣಿಕೆಗಳನ್ನು ನೀಡುತ್ತಿದ್ದರು ಹಾಗೂ ವಿಧಿವಿಧಾನಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವುದರ ಮೂಲಕ ತಮ್ಮ ಪಾಪಗಳು ತೊಳೆದು ಹೋಗುತ್ತದೆ ಎಂದು ಅವರು ಭಾವಿಸಿದ್ದರು. ಪ್ರಿಯರೇ, ಆದರೆ ಇಂದು ಪ್ರಭು ಯೇಸು ಕ್ರಿಸ್ತರು ಇಂದಿನ ಶುಭ ಸಂದೇಶದಲ್ಲಿ ನಮಗೆ ತಿಳಿಸುತ್ತಾರೆ, ಈ ಎಲ್ಲ ವಿಧಿವಿಧಾನಗಳಿರಬಹುದು ಅಥವಾ ನಾವು ಮಾಡುವಂತಹ ಬಾಹ್ಯ ಕ್ರಿಯೆಗಳಿಂದ ನಮ್ಮ ಪಾಪಗಳು ತೊಳೆದು ಹೋಗುವುದಿಲ್ಲ. ಬದಲಾಗಿ ನಮ್ಮ ಹೃದಯವು, ಆ ಒಂದು ಪ್ರೀತಿ ತುಂಬಿದ ಹೃದಯ ನಮ್ಮನ್ನು ಕ್ಷಮಿಸುವಂತಹ ಹಾಗೂ ಕ್ಷಮೆಗೆ ಪಾತ್ರರಾಗುವಂತಹ ವ್ಯಕ್ತಿಗಳನ್ನಾಗಿ ಮಾಡುತ್ತದೆ ಎಂದು ತಿಳಿಸುತ್ತಾರೆ. ಇಂದಿನ ಶುಭ ಸಂದೇಶದಲ್ಲಿ ನಾವು ನೋಡುತ್ತೇವೆ, ಒಬ್ಬ ಪಾಪಿ ಮಹಿಳೆ ತನ್ನ ಆಳವಾದ ಪ್ರೀತಿಯನ್ನು ತೋರಿಸುತ್ತಾಳೆ. ಅವಳು ತನ್ನ ಅಮೂಲ್ಯವಾದ ಸುಗಂಧದ ತೈಲ್ಯವನ್ನು ಒಡೆಯುತ್ತಾಳೆ. ಯೇಸುವಿನ ಕಾಲುಗಳನ್ನು ತನ್ನ ಕಣ್ಣೀರಿನಿಂದ ತೊಳೆಯುತ್ತಾಳೆ ಮತ್ತು ತನ್ನ ಕೂದಲಿನಿಂದ ಒರೆಸುತ್ತಾಳೆ. ಪ್ರಿಯರೇ, ಈ ಒಂದು ಅಮೂಲ್ಯವಾದ ಪ್ರೀತಿಯ ಒಂದು ಕ್ರಿಯೆಯಿಂದ ಯೇಸುವಿನ ಹೃದಯವನ್ನು ಮುಟ್ಟುತ್ತಾಳೆ. ಅವರು ಆಕೆಯ ಎಲ್ಲ ಪಾಪಗಳನ್ನು ಕ್ಷಮಿಸುತ್ತಾರೆ. ಯಾವುದೇ ಒಂದು ಬಲಿಯಾಗಲಿ ಅಥವಾ ವಿಧಿವಿಧಾನಗಳಲ್ಲ, ಬದಲಾಗಿ ಆಕೆಯ ಪ್ರೀತಿ ಆಕೆಯ ಪಾಪಗಳನ್ನು ತೊಳೆಯುವಂತೆ ಮಾಡಿತು. ಪ್ರಿಯರೇ, ಇಂದು ನಾವು ನಮ್ಮಲ್ಲೇ ಒಂದು ಪ್ರಶ್ನೆಯನ್ನು ಕೇಳಿಕೊಳ್ಳಬೇಕು. ನಮ್ಮ ಮನೆಯಲ್ಲಿ ಈ ರೀತಿಯಾದಂತಹ ಒಂದು ಪ್ರೀತಿ ಇದೆಯೇ? ತಪ್ಪುಗಳನ್ನು ಕ್ಷಮಿಸುವಂತಹ ಪ್ರೀತಿ ನಮ್ಮಲ್ಲಿದೆಯೇ? ನಮ್ಮ ಸಂಬಂಧಗಳಲ್ಲಿ ಆ ಒಂದು ಪ್ರೀತಿ ಇದೆ ಅಥವಾ ನಾವು ಎಲ್ಲವೂ ಸರಿಯಾಗಿರಬೇಕು, ಪರಿಪೂರ್ಣತೆಯನ್ನು ಬೇಡುತ್ತೇವೆಯೇ? ನಮ್ಮ ಮನಸ್ಸಿನಲ್ಲಿ ದ್ವೇಷವನ್ನು ಇಟ್ಟುಕೊಂಡು ಆ ಒಂದು ಕ್ಷಮೆಯನ್ನು ನೀಡಲು ನಾವು ಪರದಾಡುತ್ತಿದ್ದೇವೆಯೇ? ಪ್ರಭುವಿನ ಬಳಿ ಹೋಗೋಣ. ನಮ್ಮ ಹೃದಯವನ್ನು ಪ್ರಭುವಿನ ಹೃದಯದಂತೆ ಮಾಡ ಕರುಣಿಸಿರಿ ಎಂದು ಪ್ರಾರ್ಥಿಸೋಣ.